ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹದಿಹರೆಯದಿಂದ ಋತುಬಂಧದವರೆಗೆ ಮಹಿಳಾ ಆರೋಗ್ಯ ಸಬಲೀಕರಣ ಕಟಿಂಗ್ ಎಡ್ಜ್ 2025ರ ಸಮಾವೇಶ ವೀಲ್ ಆಫ್ wellness ಉಪಕ್ರಮಕ್ಕೆ ಚಾಲನೆ. ಭಾರತದಲ್ಲಿ ಮಹಿಳೆಯರನ್ನ ಅನಾರೋಗ್ಯ ಸಮಸ್ಯೆಗಳು ಸದ್ದಿಲ್ಲದೆ ಕಾಡ್ತಿದೆ. ಇದರ ಪರಿಹಾರಕ್ಕಾಗಿ ತುರ್ತಾಗಿ ಸ್ಪಂದಿಸುವ ಅಗತ್ಯವಿದೆ. ಇಲ್ಲಿ ಪ್ರತಿ 10 ಜನರಲ್ಲಿ 6 ಮಂದಿಯನ್ನ ರಕ್ತಹೀನತೆ ಬಾಧಿಸ್ತಾ ಇದೆ. ಪ್ರತಿ 10ರಲ್ಲಿ 7 ಮಹಿಳೆಯರು ಸಕ್ಕರೆ ಕಾಯಿಲೆ ಅಥವಾ ಅಧಿಕ ರಕ್ತದೊತ್ತಡ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಸರಿಸುಮಾರು ಪ್ರತಿ 10 ಗರ್ಭಿಣಿಯರಲ್ಲಿ 4 ಅಧಿಕ ಅಪಾಯದ ಗರ್ಭಧಾರಣೆಯನ್ನ ಎದುರಿಸ್ತಾ ಇದ್ದಾರೆ. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಆಸ್ಪತ್ರೆಯ ದರ್ಜೆಯ ಆರೋಗ್ಯ ಸೇವೆಗಳು ಲಭ್ಯವಾಗದ ಪರಿಸ್ಥಿತಿ ಇದೆ. ಇವು ಕೇವಲ ಅಂಕಿಅಂಶಗಳಲ್ಲ, ಬದಲಿಗೆ ತಕ್ಷಣದ ಕ್ರಮಕ್ಕಾಗಿ ಒತ್ತಾಯಿಸುವ ಎಚ್ಚರಿಕೆಯ ಕರೆಗಂಟೆಗಳಾಗಿದೆ. Asian Research and Training Institute for Silk Transfer Cutting Edge ಸಮಾವೇಶವನ್ನ ಹಮ್ಮಿಕೊಂಡಿದೆ.
ಏನೋ ಒಂದು ಬಹಳ ಜೋರಾಗಿ ಮಾಡೋಣ, ನೆಕ್ಸ್ಟ್ ಫ್ಯೂ ಇಯರ್ಸ್ನಲ್ಲಿ ಅದೊಂದು ದೊಡ್ಡ ಕೊಡುಗೆ ಆಗಬೇಕು ಹೆಲ್ತ್ನಲ್ಲಿ ಅಂತ ಕರ್ನಾಟಕದಲ್ಲೇ ಅದನ್ನು ಶುರು ಆಗೋದಕ್ಕೆ ಇದೆ. ಪ್ರೆಸ್ ನೋಟ್ ಎಲ್ಲ ಕವರ್ ಮಾಡ್ತಾ ಇದೆ, ಬಟ್ ಒಂದು ಡೆಮೋ ಇರುತ್ತೆ ಇಲ್ಲಿ. ಆ ಡೆಮೋ ಯಾಕೆ ಅಂತ ಕೂಡ ಅದರದ್ದು ಇಂಪಾರ್ಟೆನ್ಸ್ ಇದೆ. ಅಷ್ಟು ಹೇಳ್ತೀನಿ. Over to the dais to Doctor Hema. Thank you.
ಸ್ತ್ರೀ ರೋಗ ಹಾಗೂ ಪ್ರಸೂತಿ ರೋಗ ತಜ್ಞ ಆಗಿದ್ದು, ಇದೇ ಫೀಲ್ಡಲ್ಲಿ ನಮ್ಮ ಯುವತಿಯರಿಗೆ, ನಮ್ಮ ಮಹಿಳೆಯರಿಗೆ ನಾವು ಎಷ್ಟೆಲ್ಲ ಅನುಕೂಲ ಮಾಡಿಕೊಡ್ಬೋದು, ಆರ್ಥಿಕವಾಗಿಯೂ, socially, economically, education wise and health wise. So womens health is nation's wealth. That is the great declaration. ಇವತ್ತು what and important collaborators. ಒಬ್ಬರೇ ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಬರೀ ಹೆಲ್ತ್ ವಿಚಾರ ನಾವು ನಾಲ್ಕು ಗೋಡೆಗಳಲ್ಲೇ ಮಾತಾಡ್ತಾ ಇದ್ದರೆ ಅದ್ರದ್ದೇನೂ ಪ್ರಯೋಜನ ಆಗೋದಿಲ್ಲ. ಜನಕ್ಕೆ ಅದು ತಿಳಿಬೇಕು. ಹಾಗೂ it should be practical, it should be feasible, it should be a reality about what we are talking. We need to walk the talk. So let me have the pleasure of introducing our very distinguished and special guest here today. Our Prime Minister has also said this is an era of tradition and technology. So how can we leave Shantanu Phatak, who is the CEO and founder of Doto Health Care Mother, which is a health technology platform with the use of medical devices which can reach the last mile and to fulfill our dreams. He's the founder of the HDR Foundation, my better half division, which refrigerator, a television, they don't even get 2 minutes with a doctor, and this is what is happening. Doctor to nurse ratio, pathetic, and it's unlikely to change. We need to create more, but there's probably no need to create only nurses, nurses and nurses, doctors, doctors and doctors, specialists, specialists and specialists. We can also do with any of you using these equipment, doing everything that anyone can. So we are wanting the femtech revolution. Femtech means women's tech. So femtech is the word that is coined. We want to change the future of women's healthcare in India. ಅವ್ರಿಗೆ ಬೇಕಾಗಿರಲಿಲ್ಲ, ಆಯಿತು. ಸೊ ಅಬಾರ್ಷನ್ಸ್, ಅದಕ್ಕೆ ಕಾಂಟ್ರಸೆಪ್ಟಿವ್ ಚಾಯ್ಸ್ನ ನಾವು ಸ್ಟ್ರೆಂಥನ್ ಮಾಡಬೇಕು. ಇದು ನಾವು ಸುಮ್ಮನೆ ಮಾತಾಡ್ತಾ ಇದ್ದೇವ, ನಮ್ಮ ದೇಶದಾದ್ಯಂತ ಆಗಬೇಕಾದ್ರೆ ಮೊಟ್ಟ ಮೊದಲಿಗೆ ನಮ್ಮ ಹೆಮ್ಮೆಯ ವಿಚಾರ ಈ ಕೊಲ್ಯಾಬ್ರೇಷನಿಂದ ನಾವು ಕರ್ನಾಟಕದಲ್ಲಿ ಮೊದಲು ಇದು 10 ಲೀಡರ್ಸ್ನ ಐಡೆಂಟಿಫೈ ಮಾಡಿದ್ದೇವೆ. ಸ್ಟಾಫ್ ಟ್ರೈನಿಂಗ್ ಆಲ್ರೆಡಿ ಆಗಿದೆ. ಇದು ಬೆಂಗಳೂರು ಇರ್ಬೋದು, ವಿಜಯಪುರ. wellness ಆನ್ ವೀಲ್ಸ್ ಅನ್ನೋದು ಪ್ರತಿಯೊಂದು ಕ್ಲಿನಿಕಲ್ಲಿ ಆಗ್ತಾ ಇರುತ್ತೆ ಪ್ರತಿ ತಿಂಗಳು, ಹಾಗೂ 3 ತಿಂಗಳಿಗೆ ಒಂದ್ಸತಿ ನಮ್ಮ ಮೊಬೈಲ್ ವ್ಯಾನ್ಸಿಂದ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಅದೇ ಟ್ರೈನ್ ಸ್ಟಾಫ್ ನರ್ಸಸ್ಸಿಂದ ABC ನಾವು ಏನು ಹೇಳಿದ್ದೇವೆ ಇದೇ ಕೆಲಸ ಮಾಡಿಸ್ತೇವೆ. ಜಸ್ಟ್ ಅವ್ರಿಗೆ ಅರಿವಾದ್ಮೇಲೆ ಮುಂದೆ ಹೇಗೆ ಅನ್ನೋದು ನಮಗೆ ಮಾಡಲಿಕ್ಕೆ ಅನುಕೂಲ ಆಗತ್ತೆ ಅನ್ನೋದು ಇದರದ್ದು ಮುಖ್ಯ ಉದ್ದೇಶ. Okay, so this is what is the concept, ideas to action, which we are exchanging the collaboration today, and wholeheartedly, not only for your presence and participation today, but at all times the media has supported us immensely. ನಿಮ್ಮ ಮೂಲಕ ಎಷ್ಟೆಷ್ಟು ಜನಕ್ಕೆ ನಾವು ಮಾಹಿತಿ ಕೊಡಲಿಕ್ಕೆ ನಮಗೆ ಅನುಕೂಲ ಆಗಿದೆ ಅಂದರೆ I cannot even describe in words. ಯಾಕಂದರೆ 4 ಜನ ನಾವು ಮಾತಾಡೋಕ್ಕೂ ಲಕ್ಷಾಂತರ ಜನಗಳ ತನಕ ನೀವು ನಿಮ್ಮ ಮಾಧ್ಯಮದ ಮೂಲಕ ಮಾಹಿತಿ ಕೊಡಲಿಕ್ಕೆ ಅಜಗಜಾಂತರ ವ್ಯತ್ಯಾಸಗಳಿದೆ. ಈಗ I would just request very very few words by the collaborators ಹಾಗೂ ಶಾಂತನು ಅವರು.
The world will see this.
Sir, little sir, bill ಸ್ವಲ್ಪ ಕಾಣಿಸಿ.
Least will be Diwakar, but a very significant moment for us personally, for the HDR Foundation, which knows very well its limitation that one organization, one person cannot do it all. The scale and scope of collaborating with Jhpiego.
Jhpiego is an affiliate of Johns Hopkins University. We are a global not-for-profit working over 30 countries for improving healthcare, and improving womens health is at the core of our work. The single most important question that keeps driving us is how do we ensure that quality healthcare is accessible and available to those who need it the most across the world.
I'm Dr. Hema Diwakar, representing HDR Healthcare Foundation, which stands for Hema Diwakar Health Foundation. It's a privilege to launch this Wellness on Wheels along with Jhpiego as a collaborators and Shantanu Doto Health as a collaborator. Here you can see all there are 11 or 12 points each, depending. ಎಲ್ಲ ಹೆಣ್ಣು ಮಕ್ಕಳು ಸ್ಟಾರ್ಟಿಂಗಿಂದ ಹಿಡಿದು ಎಂಡರ್ಗೆ ಏನೇನಾಗುತ್ತೆ ಎಲ್ಲದರದ್ದು ವಿಚಾರ ಇದೆ, ಒಂದೊಂದು ಪಾಯಿಂಟ್ಸ್ ಇದೆ, ಇದೆಲ್ಲ ಕವರ್ ಅಪ್ ಮಾಡುತ್ತೆ. ಸೊ ಎಲ್ಲ ಡಿಸೀಸ್ ಕವರ್ ಅಪ್ ಮಾಡೋದಕ್ಕೆ ಈ ರಿಮೋಟ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಅದನ್ನು ತೋರಿಸ್ತಾ ಇದ್ದೀವಿ. ಎಲ್ಲ ವಿಲೇಜ್ ಎಲ್ಲಿಂದ ಬೇಕಾದ್ರೂ ಮಾಡಿಬಿಟ್ಟು ನಾವು ಸಿಟಿ ಸೆಂಟ್ರಲ್ಲಿದ್ದು ಡಾಕ್ಟರ್ಸ್ ಅಡ್ವೈಸ್ ಕೊಡ್ಬೋದು, ಆ ಥರ ಎಲ್ಲ ಮಾಡ್ಬೋದು. ಸೊ ಇದಕ್ಕೆ ಜಪೈಗೋ ಅಂತ ದೊಡ್ಡ ಸಂಸ್ಥೆಯಿಂದ ಉಪಯೋಗ ಆಗುತ್ತೆ.
Privileged to partner with Dr. Hema ma'am to work with her on very important topic of, I would say not just for our interest, but importantly for the nation, which is womens health. As ma'am rightly said, womens health is nation's wealth. It is not about her only, it is the generational impact that we are looking at. And when we say that we want to monitor our health and we want to understand how our health is impacting us, it is important to know numbers, as ma'am said, but to know numbers or to understand our health, it is also important to understand how our health parameters are performing. Like ma'am ne bola, blood pressure, glucose, hemoglobin, weight, ये सब चीज़ें बहुत important हो गई है and it is very important for us to know how is our health. Whether आप clinic में हो, आप गांव दूर दराज में कुछ टेस्ट कर
ವೀಲ್ ಆಫ್ wellness ಅಂತ ನಿಮಗೆ ಏನು ಕಾಣಿಸ್ತಾ ಇದೆ, ಇದು ಒಂದು ಯುವತಿಯ ಅಥವಾ ಮಹಿಳೆಯ ಜೀವನ ಚಕ್ರ ಅಂತಲೇ ನಾವು ಹೇಳ್ಬೋದು. ಪ್ರತಿಯೊಂದು ಹಂತದಲ್ಲೂ ಅವ್ರಿಗೆ ಏನೇನು ತೊಂದರೆ ತೊಡಕು ಬರ್ಬೋದು, ಅದು ಬರದೇ ಇರೋ ಥರ ನಾವು ಮುಂಚೆನೇ ಎಚ್ಚರಗೊಂಡು ಅವ್ರಿಗೆ ಜಾಗೃತಿ ಮೂಡಿಸಿ ನಾವು ಅವ್ರನ್ನ ಹೆಂಗೆ ಆರೋಗ್ಯದ ಗುಣಮಟ್ಟ ಕಾಪಾಡ್ಕೊಂಡಿರಬೇಕು ಅನ್ನೋದೇ ವೀಲ್ ಆಫ್ wellness ಉದ್ದೇಶ. ಇದು ನಾವು ಕಟಿಂಗ್ ಎಡ್ಜ್ 2025 ಅಂತ ನಮ್ಮ ಕಾನ್ಫರೆನ್ಸಲ್ಲಿ ಯಾಕೆ ಲಾಂಚ್ ಮಾಡ್ತಾ ಇದ್ದೇವೆ ಅಂದರೆ, ಹೊಸ ಚಿಗುರು, ಹೊಸ ಐಡಿಯಾಸ್ ಎಲ್ಲ ಪ್ರತಿಯೊಂದು ಕಟಿಂಗ್ ಎಡ್ಜ್ ಕಾನ್ಫರೆನ್ಸಲ್ಲೂ ಬರುತ್ತೆ. ಈ ಸರ್ತಿ ಕಟಿಂಗ್ ಎಡ್ಜ್ ಅಂದರೆ femtech, technology and womens health care, that's what we are focusing on, because technology is here to stay. Technology is giving us hopes that we will reach the last mile. ಎಲ್ಲೋ ಕೂತ್ಕೊಂಡು ಯಾರೋ ನಮ್ಮ ಹತ್ರ ಮಾತಾಡಿ ಸಲಹೆ ತಗೊಂಡು, if it's beneficial to that beneficiary, we are more than happy to scale this.
ಮೊಟ್ಟ ಮೊದಲಿಗೆ throughout Karnataka, in many of the private sectors, the Wheel of Wellness is going to roll and tackle every girl, every woman, everywhere, every time, to see various aspects of her nutrition, mental health, menstrual health, high-risk pregnancies, infertility, contraception, menopausal care, and cancer care. It is a complete life course vision from FIGO, which is our international organization, and I happen to be the division director of the FIGO Well Women Healthcare, and we truly hope that India will showcase this in action, just not the wheel hanging on the wall, but actually reaching the women themselves for the benefit of the entire nation. Women's health is nation's wealth. Namaskar.
Sir, we are collaborating through, welcome to everybody.
ಇವಾಗ ಇನ್ನೊಂದ್ಸತಿ sir, ಇನ್ನೊಂದ್ಸತಿ.
We through HDR Healthcare Foundation, we are collaborating with Jhpiego to implement this wellness on wheels for to take care of all women at the community at large, from in all the age groups, from starting from the menarche to the menopause, whatever diseases they come across, it can be treated by using remote control devices. And we can, like a teleconsultation or telemedicine we can do. We can monitor the BP, sugar, other things, heavy hemoglobin of all the peripheral rural women. It is helpful both for the community and for the doctors also to reach the patients. And if the government collaborates with us and helps us to implement this throughout the country, it will be good for us. And through the media, we request you to highlight this project, and so that more people come in contact with us and to help us implement this project, the HDR Healthcare Foundation. Thank you. Thank you, sir.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.